ಬಂದಳು ಮಹಾಲಕ್ಷ್ಮಿ ನಮ್ಮೆಯ ಮನೆಗೆ ಸಂಜೆಯ ಹೊತ್ತಿನಲಿ. ಬಂದಳು ನಮ್ಮ ಮನೆಗೆ ನಿಂದಳು ಗೃಹದಲ್ಲಿ, ನಂದ ಕಂದನ ರಾಣಿ ಬೃಂದಾವನದಿಂದ. ಹೆಜ್ಜೆ ಮೇಲೊಂದು ಹೆಜ್ಜೆ ನಿಕ್ಕುತ ಕಾಲಗಿಳಿರೆಂಬ ನಾದದಲ್ಲಿ, ಸಜ್ಜನ ಭಕ್ತರಿಗೆ ಸಾಯುಧ್ಯ ಕೊಡಲಿಕ್ಕೆ, ಸಜ್ಜನ ಭಕ್ತರಿಗೆ ಸಾಯುಧ್ಯ ಕೊಡಲಿಕ್ಕೆ, ಮೂರ್ಜಾಗದೊಡೆಯನ ಮುದ್ದು ಮೋಹದ ರಾಣಿ ಬಂದಳು ಮಹಾಲಕ್ಷ್ಮಿ. ಶ್ರಾವಣ ಮಾಸ ಸಂಪತ್ ಶುಕ್ರವಾರ ಪೂರ್ಣಿಮೆ ದಿವಸದೋಳು, ನಿರುತದಿ ಯೋಗಿಗಳ ಸೇವ್ಯ ಮಾನಿತಳಾಗಿ, ನಿರುತದಿ ಯೋಗಿಗಳ ಸೇವ್ಯ ಮಾನಿತಳಾಗಿ, ಕನಕವಲ್ಲಿಯೂ ತನ್ನ ಕಾಂತನ ಕರಕೊಂಡು ಬಂದಳು ಮಹಾಲಕ್ಷ್ಮಿ. ನಮ್ಮೆಯ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಕನಕವಾಯಿತು ಮಂದಿರ, ದೇವಿ ವ್ರದೆ ಜಯ ಜಯ ಜಯವೆನ್ನಲು, ನಿರುತದಿ ಯೋಗಿಗಳ ಸೇವ್ಯ ಮಾನಿತಳಾಗಿ, ನಿರುತದಿ ಯೋಗಿಗಳ ಸೇವ್ಯ ಮಾನಿತಳಾಗಿ, ಕನಕವಲ್ಲಿಯೂ ತನ್ನ ಕಾಂತನ ಕರಕೊಂಡು ಬಂದಳು ಮಹಾಲಕ್ಷ್ಮಿ. ನಮ್ಮೆಯ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಬಂದಳು ನಮ್ಮ ಮನೆಗೆ ನಿಂದಳು ಗೃಹದಲ್ಲಿ, ನಂದ ಕಂದನ ರಾಣಿ ಬೃಂದಾವನದಿಂದ.
ಮನದೊಳು ಪೂಜಿಸುವೆ ಶ್ರೀದೇವಿಯ ಮನದೊಳು ಪೂಜಿಸುವೆ. ಮನದೊಳು ಪೂಜಿಸಿ ಘನಹರುಷದಿ ನಾನು ಚಿನುಮಯ ರೂಪವ ನೆನೆಯುತ್ತ ತಾಯಿಯ ಮನದೊಳು ಪೂಜಿಸುವೆ. ತಟ್ಟೆಯ ತಂದಿಟ್ಟು ಪಾದಗಳೆರಡ ನೆಟ್ಟಿಸಿ ತೊಳೆಯುವೆನು. ನೆಟ್ಟನೆ ನೋಡುತ್ತಾ ಬಟ್ಟು ಚಾವಡಿ ಬರೆದು ಇಟ್ಟು ಕಾಲುಂಗಿಲ ಶ್ರೇಷ್ಠ ಶ್ರೀದೇವಿಯ ಮನದೊಳು ಪೂಜಿಸುವೆ. ಸರಪಳಿ ಪೈಜಣವ ಇಡುವೆನ ತಾಯೇ ಕೊರಳಿಗೆ ಗಂಧವನು. ಪರಮ ಸುಗಂಧದ ಅರಿಸಿನ ಹಚ್ಚುವೆ ಮುಡಿಯಲಿ ಮುಡಿಸುವೆ ಅರಳು ಮಲ್ಲಿಗೆಯನ್ನು ಮನದೊಳು ಪೂಜಿಸುವೆ. ಶ್ರೀದೇವಿಯ ಮನದೊಳು ಪೂಜಿಸುವೆ. ಧೂಪದೀಪಗಳಿಂದ ಬೆಳಗುವೆ ತಾಯೇ ತಾಪವ ಕಳೆಯಂದು. ಪಾಪವ ಮಾಡಲು ಮುಕ್ತಿ ಕೊಡುವುದಿಲ್ಲ ಪಾಪಿಯು ನಾನೀಗ ನೀ ಕೃಪೆ ಮಾಡಮ್ಮ ಮನದೊಳು ಪೂಜಿಸುವೆ. ಹಣ್ಣು ಕಾಯಿಗಳಿಂದ ತಾಯಿಯೇ ನಿನ್ನ ಉಡಿಲನೆ ತುಂಬುವೆನಾ. ಕಣ್ಣಂತೂ ಎನಗಿಲ್ಲ ನಿನ್ನ ನೋಡುವುದಿಲ್ಲ ಎನ್ನನು ಕಾಯೇ ತಾಯೇ ಶ್ರೀ ಜಗದಂಬಾ ಮನದೊಳು ಪೂಜಿಸುವೆ. ಶ್ರೀದೇವಿಯ ಮನದೊಳು ಪೂಜಿಸುವೆ. ಶ್ರೀದೇವಿಯ ಮನದೊಳು ಪೂಜಿಸುವೆ.
ಇಷ್ಟ ಭೋಜನವ ಮಾಡೇ ರಾಜೇಶ್ವರಿ ಕಷ್ಟವ ಪರಿಹರಿಸೆ. ಇಷ್ಟ ಭೋಜನ ಮಾಡೇ ಶ್ರೀಷ್ಟಿಗೀಶನ ರಾಣಿ. ಇಟ್ಟಿಹ ಪರಿ ಪರಿ ಭಕ್ಷ್ಯವ ಪಣಿವೇಣಿ. ಇಷ್ಟ ಭೋಜನವ ಮಾಡೇ ರಾಜೇಶ್ವರಿ ಕಷ್ಟವ ಪರಿಹರಿಸೆ. ಮಿಂದು ನಾ ಮಡಿಯನುಟ್ಟು ಸಡಗರದಿಂದ ಶಾಖ ಪಾಕವ ರಚಿಸಿ ಪರಮ ಪಾವನೆ ನಿನ್ನ ಇಂದು ಸತಿಯರೆಲ್ಲ ಭಕ್ತಿಯಿಂದಲೇ ತಂದು ನೀಡಿದ ಭಕ್ಷ್ಯವ ಇಷ್ಟ ಭೋಜನವ ಮಾಡೇ ರಾಜೇಶ್ವರಿ ಕಷ್ಟವ ಪರಿಹರಿಸೆ. ಘೃತವು ಪಾಯಸಗಳನ್ನು ಅಭಿಗರಿಸುತ್ತ ಮಂತ್ರ ಪಾಕಂಗಳನ್ನು ಪರಮ ಪಾವನೆ ನಿನ್ನ ಇಂದು ಸತಿಯರೆಲ್ಲ ಸ್ತುತಿಸುತ್ತ ತಂದು ನೀಡಿದ ಭಕ್ಷ್ಯವ ನೋಡು ಇಷ್ಟ ಭೋಜನವ ಮಾಡೇ ರಾಜೇಶ್ವರಿ ಕಷ್ಟವ ಪರಿಹರಿಸೆ. ಇಷ್ಟ ಭೋಜನ ಮಾಡೇ ಶ್ರೀಷ್ಟಿಗೀಶನ ರಾಣಿ. ಇಟ್ಟಿಹ ಪರಿ ಪರಿ ಭಕ್ಷ್ಯವ ಪಣಿವೇಣಿ ಇಷ್ಟ ಭೋಜನವ ಮಾಡೇ. ಜಯ ದೇವಿ ಜಯ ದೇವಿ ಜಯ ಶ್ರೀ ಸರಸ್ವತಿ. ಎನ್ನಾರನ್ ಮಂದಿರದೀರು ನಿತ್ಯ ಸುಮತಿ. ಎನ್ನ ಕರುಳಿನ ಬಳ್ಳಿ ಜಪಮಾಲೆ ಮಾಡು, ಎನ್ನ ಜಿಹ್ವೆಯೇ ಒಂದು ಪುಸ್ತಕವು ನೋಡು. ಕುಂಬಳ ತಲೆ ಹೃದಯ ತಂತಿಯ ಎನ್ನೊಳಗೆ ವಾಸಿಸುತ್ತ ನುಡಿಸವ್ವ ಜಾಣೆ. ಜಯ ದೇವಿ ಜಯ ದೇವಿ ಜಯ ಶ್ರೀ ಸರಸ್ವತಿ, ಎನ್ನಾರನ್ ಮಂದಿರದೀರು ನಿತ್ಯ ಸುಮತಿ. ನನ್ನಲ್ಲಿ ನೀನಿಹೆಯೋ ನಿನ್ನಲ್ಲಿ ನಾನು, ನಿನ್ನ ಮೋಹದ ಜಾಲ ಎಂಥದ್ದೋ ಏನೋ. ಸೃಷ್ಟಿಕರ್ತನ ರಸಿ ಪಣಿವೇಣಿ ವಾಣಿ, ಎನ್ನ ಕೈ ಬಿಡದಿರೆ ಗತಿನಿ ಕಲ್ಯಾಣಿ. ಜಯ ದೇವಿ ಜಯ ದೇವಿ ಜಯ ಶ್ರೀ ಸರಸ್ವತಿ, ಎನ್ನಾರನ್ ಮಂದಿರದೀರು ನಿತ್ಯ ಸುಮತಿ. ಧವಲ ವಸ್ತ್ರ ಧವಲ ನಗೆಯುಳ್ಳ ತಾಯೇ, ಜ್ಞಾನದ ಬೆಳಕನ್ನು ಆರದಲು ಕಾಯೇ. ಆರತಿಯ ಮಂಗಲಕ್ಕೆ ಮಾಡುವೆ ಸತತ, ಆರತಿಯ ಮಂಗಲಕ್ಕೆ ಮಾಡುವೆ ಸತತ. ಜೀವಿಗೆ ಒಲಿಯುತ್ತ ಹರಸಮ್ಮ ನಿರುತ, ಜೀವಿಗೆ ಒಲಿಯುತ್ತ ಹರಸಮ್ಮ ನಿರುತ. ಜಯ ದೇವಿ ಜಯ ದೇವಿ ಜಯ ಶ್ರೀ ಸರಸ್ವತಿ, ಎನ್ನಾರನ್ ಮಂದಿರದೀರು ನಿತ್ಯ ಸುಮತಿ. ಎನ್ನಾರನ್ ಮಂದಿರದೀರು ನಿತ್ಯ ಸುಮತಿ.